ಶಾರದಾ ಗುರುಭ್ಯೋ ನಮಃ. ನಾಹಂ ಕರ್ತ ಬ್ರಹ್ಮಾಣಿ ಕರ್ತ. ವೇದಿಕೆಯಲ್ಲಿ ಉಪಸ್ಥಿತರಿರುವಂಥ ಎಲ್ಲ ಗಣ್ಯರನ್ನು ಹಾಗೂ ಯಕ್ಷರಾಘವ ಪ್ರತಿಷ್ಠಾನದ ಕಾರ್ಯಕ್ರಮದ ತನ್ನಿಮಿತ್ತ ಜನ್ಸಾಲೆ ರಾಘವೇಂದ್ರಾಚಾರ್ಯರ ಪ್ರೀತಿಗಾಗಿ ಅಭಿಮಾನಕ್ಕಾಗಿ ಸಂಘಟಿತರಾದಂಥ ಎಲ್ಲ ಕಲಾಭಿಮಾನಿಗಳನ್ನು, ಕಲಾ ಪ್ರೇಕ್ಷಕರನ್ನು ಬರಮಾಡಿಕೊಳ್ಳುತ್ತಾ, ಪ್ರಧಾನವಾದಂಥ ಈ ಉಭಯ ಪ್ರಶಸ್ತಿಗಳು ಅಥವಾ ಪುರಸ್ಕಾರ, ಗೌರವ ಸಮ್ಮಾನ ಯಾವ ಹೆಸರಿನಿಂದ ಕರೆದರೂ ತಪ್ಪಾಗಲಿಕ್ಕಿಲ್ಲ. ಮೊದಲನೆಯದ್ದು ಕಲಾ ಕಾಮಧೇನು ಪ್ರಶಸ್ತಿ. ಇದಕ್ಕೆ ಭಾಜನರಾದಂತಹ ಶ್ರೀಯುತ ಕೃಷ್ಣಮೂರ್ತಿ ಮಂಜರು ಮಾರಣಕಟ್ಟೆ. ಮೊದಲ ಸೋಜಿಗವೇ ಮಂಜರು ಈ ಪ್ರಶಸ್ತಿಗೆ ಒಪ್ಪಿಕೊಂಡದ್ದು. ಬಹುಶಃ ಜನ್ಸಾಲೆಯವರ ಮೇಲಿನ ಅತಿಯಾದ ಪ್ರೀತಿ ಅಥವಾ ಸ್ವಲ್ಪ ಹೆಚ್ಚು ಉಪದ್ರವೇ ಕೊಟ್ಟಿರ್ಬೋದು ಅವರು, ನೀವು ಒಪ್ಪದೇ ಇದ್ದರೆ ಬಿಡಲಿಕ್ಕಿಲ್ಲ ಅಂತ ಆ ನೆಲೆಯಲ್ಲಿ ಒಪ್ಪಿದ್ದಾರೆ ಅಂತ ಕಾಣ್ತದೆ. ಯಾಕಂದರೆ ಪ್ರಶಸ್ತಿ, ಪುರಸ್ಕಾರ ಮತ್ತು ಸನ್ಮಾನಗಳಿಂದ ಬಹುದೂರರಾಗಿ ನಿಂತವರು ಮಾರಣಕಟ್ಟೆ ಮಂಜರು. ಹಾಗಂತ ಎಲ್ಲ ಪ್ರಶಸ್ತಿ, ಪುರಸ್ಕಾರ, ಸಮ್ಮಾನಗಳ ಸಭೆಯಲ್ಲಿ ಅವರಿದ್ದು ಆಶೀರ್ವದಿಸುವುದಕ್ಕೆ ಕೈ ಮೇಲೆತ್ತಿಟ್ಟಿರ್ತಾರೆ. ಆದರೆ ಕೈ ಹಿಡಿಯುವ ಕೈಯಾಗಿ ಹೀಗೆ ಕೈ ಬೊಗಸೆ ಒಡ್ಡಿದ್ದನ್ನು ಈವರೆಗೆ ನಾವು ಕಾಣಲಿಲ್ಲ. ಮಂಜರು ಕರಾವಳಿ ಭಾಗದ ಉಡುಪಿ ಜಿಲ್ಲೆ, ಆಗ ದಕ್ಷಿಣ ಕನ್ನಡ ಅಂತ ವಿಭಜಿತವಾದದ್ದು, ಈಗ ಉಡುಪಿ ಜಿಲ್ಲೆಯ ಮಾರಣಕಟ್ಟೆಯ ಕ್ಷೇತ್ರದವರು, ಇಲ್ಲಿಗೆ ಬಹಳ ಸಮೀಪದವರು. ಅರ್ಚಕ ಕುಟುಂಬದ ಕುಡಿಯಾಗಿ ಕಾಣಿಸಿಕೊಂಡವರು. ಅವರ ತಂದೆ ಸುಬ್ಬಣ್ಣ ಮಂಜರಿಂದ ತೊಡಗಿ ಅವರ ಕುಟುಂಬದವರೆಲ್ಲ ಕೂಡ ಅರ್ಚಕ ಕುಟುಂಬದಲ್ಲಿ ಹುಟ್ಟಿಕೊಂಡವರು. ಎಸ್ ಎಸ್ ಎಲ್ ಸಿಯವರೆಗೆ ಆ ಕಾಲದಲ್ಲಿ ವಿದ್ಯಾಭ್ಯಾಸವನ್ನು ಮುಗಿಸಿ ಇಲ್ಲಿಂದ ಹೈದರಾಬಾದ್ ಪಟ್ಟಣವನ್ನು ಸೇರಿಕೊಂಡವರು. ನಾವು ಒಬ್ಬ ವ್ಯಕ್ತಿ ಗೆದ್ದು ನಿಂತಾಗ ಅವನ ಗೆಲುವನ್ನು ದೊಡ್ಡ ಚರಿತ್ರೆಯಾಗಿ ಸಂಭ್ರಮಿಸ್ತೇವೆ, ಅವನ ಗೆಲುವನ್ನು ಪ್ರಪಂಚಕ್ಕೆ ಮಾದರಿಯಾಗಿ ಆದರ್ಶವಾಗಿ ತೋರಿಸ್ತೇವೆ. ಆ ಗೆಲುವು ಅನ್ನೋದು ಪಡೆಯುವುದಕ್ಕೆ ಅವ ಹತ್ತಿದಂಥ ಸೋಪಾನ ಪಂಕ್ತಿಗಳು, ಮೆಟ್ಟಿಲುಗಳು ಎಷ್ಟು ಕಷ್ಟದ್ದಾಗಿರ್ತದೆ, ಎಷ್ಟು ದೀರ್ಘದ್ದಾಗಿರ್ತದೆ, ಎಷ್ಟು ಕ್ಲಿಷ್ಟದಾಗಿರ್ತದೆ ಅನ್ನೋದನ್ನು ಸಾಮಾನ್ಯವಾಗಿ ನಾವು ಗ್ರಹಿಸುವುದಿಲ್ಲ. ಇವತ್ತು ಮಾರಣಕಟ್ಟೆ ಮಂಜರು ಅಂತ ಹೇಳಿದರೆ ಬಹುದೊಡ್ಡ ಉದಾರ ದಾನಿಯಾಗಿ, ಕೊಡುಗೈಯ ದಾನಿಯಾಗಿ, ಸಂಕಷ್ಟಕ್ಕೆ ಸ್ಪಂದಿಸುವಂತಹ ಒಬ್ಬ ಆರ್ತ ಜೀವಿಯಾಗಿ, ಭಾವುಕ ಜೀವಿಯಾಗಿ, ಕಲಾಪ್ರೇಮಿಯಾಗಿ ನಮಗೆ ಕಾಣಿಸ್ತಾರೆ. ಆದರೆ ಅವರ ಪ್ರಾರಂಭದ ದಿನಗಳಲ್ಲಿ ಔದ್ಯೋಗಿಕ ಕ್ಷೇತ್ರದ ಯಶಸ್ಸನ್ನು ಸಾಧಿಸುವುದಕ್ಕೆ ಅವರು ಪಟ್ಟ ಶ್ರಮ, ಅವರು ಪಟ್ಟ ಕಷ್ಟ, ಅವರು ಹರಿಸಿದ ಬೆವರು, ಅವರು ತೋರಿಸಿದ ಶ್ರದ್ಧೆ, ಕಾಳಜಿಗಳು ಇವತ್ತು ಅವರನ್ನು ಈ ಎತ್ತರಕ್ಕೆ ಏರಿಸಿದೆ. ಅದರ ಅರ್ಥ, ಶ್ರಮದಿಂದ ಒಬ್ಬ ವ್ಯಕ್ತಿ ದೈವ ಶ್ರದ್ಧೆಯನ್ನಿರಿಸಿ, ಧರ್ಮದಲ್ಲಿ ಆಸಕ್ತಿಯನ್ನಿರಿಸಿ, ಸತ್ಯ ಮಾರ್ಗದಲ್ಲಿ ನಡೆಯುತ್ತಾ ನಿರಂತರ ಶ್ರಮೆ ಶ್ರಮದಿಂದ ಶ್ರದ್ಧೆಯಿಂದ ಬದುಕನ್ನು ಕಟ್ಟಿಕೊಂಡ್ರೆ ಬಹಳ ಎತ್ತರಕ್ಕೆ ಏರಬಹುದು ಅನ್ನುವುದಕ್ಕೊಂದು ಮೂರ್ತ ಸ್ವರೂಪವಾಗಿ ಕೃಷ್ಣಮೂರ್ತಿ ಮಂಜರು ನಮ್ಮ ಮುಂದೆ ಕಾಣಿಸಿಕೊಳ್ತಾರೆ.
ಮಾರಣಕಟ್ಟೆ ಮಂಜರ ಬದುಕನ್ನು ವಿಸ್ತರಿಸಿ ಅಭಿನಂದನಾ ನುಡಿಯನ್ನು ಆಡುವುದಕ್ಕೆ ಹೊರಟ್ರೆ ಬಹುಶಃ ಒಂದು ಎರಡು ಗಂಟೆಗಳ ಸಮಯ ಆದರೂ ಮಿನಿಮಮ್ ಬೇಕಾಗ್ತದೆ. ಆದರೆ ಅಷ್ಟು ವಿಸ್ತರಿಸುವುದಕ್ಕೆ ಸಮಯ ಇಲ್ಲದೇ ಇರುವುದರಿಂದ ಯಾವುದನ್ನು ಹೇಳಬೇಕು ಯಾವುದನ್ನು ಬಿಡಬೇಕು ಅನ್ನೋ ಗೊಂದಲ ನನಗೂ ಕಾಡುತ್ತದೆ. ಪ್ರಧಾನ ಮುಖ್ಯವಾಹಿನಿಯಲ್ಲಿ ವ್ಯಾವಹಾರಿಕ ಕ್ಷೇತ್ರ, ಧಾರ್ಮಿಕ ಕ್ಷೇತ್ರ, ಸಾಮಾಜಿಕ ಕ್ಷೇತ್ರ, ಸಾಂಸ್ಕೃತಿಕ ಕ್ಷೇತ್ರ, ಶೈಕ್ಷಣಿಕ ಕ್ಷೇತ್ರ, ಹೀಗೆ ಅವರು ಮುಟ್ಟದೇ ಇರುವ, ಅವರು ತಟ್ಟದೇ ಇರುವ ಕ್ಷೇತ್ರಗಳು ಬಹಳ ವಿರಳ. ಪ್ರಾರಂಭದ ದಿನದಲ್ಲಿ ಸಂಕಷ್ಟವನ್ನು ಉತ್ತರಿಸ್ತಾ ಸುಪ್ರಭಾತ ಅನ್ನುವಂತಹ ಒಂದು ಹೋಟೆಲ್ ಉದ್ಯಮವನ್ನು ಪ್ರಾರಂಭಿಸಿ ಹೈದರಾಬಾದ್ ಪರಿಸರದಲ್ಲಿ ಅಥವಾ ಸಮಸ್ತ ಆಂಧ್ರ ಪ್ರದೇಶ ಅಥವಾ ತೆಲಂಗಾಣ ಅಂತ ನಾವು ಗುರುತಿಸಿಕೊಂಡ ರಾಜ್ಯದಲ್ಲಿ ಇವತ್ತು ಹೋಟೆಲ್ಗಳ ಮಾಲೀಕರ ಅಥವಾ ಹೋಟೆಲ್ ಸಂಘ ಅಂತ ನಾವೇನು ಕರೀತೇವೆ ಅದರ ರಾಜ್ಯಾಧ್ಯಕ್ಷರಾಗುವಲ್ಲಿಯವರೆಗೆ ಅವರು ಬೆಳೆದು ನಿಂತಿದ್ದಾರೆ. ಇಲ್ಲಿಂದ ಹೊರಡುವಾಗ ಬರಿಗೈಯಲ್ಲಿ ಹೊರಟವರು. ಬರಿಗೈಯಲ್ಲಿ ಹೊರಟ ಒಬ್ಬರು ಅಷ್ಟು ಎತ್ತರಕ್ಕೆ ಬೆಳೆದು ನಿಂತರು. ಬೆಳೆದು ನಿಂತ ಮೇಲೆ ಅದನ್ನು ತಾವು ಉಳಿಸ್ತಾ ಬೆಳೆಸ್ತಾ ಇನ್ನೂ ಉದ್ಯಮಗಳನ್ನು ಮಾಡುತ್ತಾ ಬಹುಶಃ ದೊಡ್ಡ ಉದ್ಯಮಿಯಾಗಿ ಭಾರತದಲ್ಲಿ ಕಾಣಿಸಿಕೊಳ್ಳಬಹುದಿತ್ತು. ಆದರೆ ಅವರು ಒಂದು ಸಿದ್ಧಾಂತಕ್ಕೆ ಬಂದರು. ತಾನು ದುಡಿದದ್ದು ಎಷ್ಟೇ ಇರಲಿ, ಆ ದುಡಿದದ್ರ ಸರಿಯಾದ ಅರ್ಧ ಪಾಲು ಐವತ್ತು ಪ್ರತಿಶತವನ್ನು ಪಡೆದ ಸಮಾಜಕ್ಕೆ ಮರಳಿ ಕೊಡಬೇಕು ಅಂತ. ನಿಜವಾಗಿ ಒಂದು ಯೋಚನೆ ಮಾಡಬೇಕಾದ ವಿಷಯ ಏನು ಅಂದರೆ, ಸಮಾಜದಿಂದ ಅವರು ಪಡೆದದ್ದೇನು ಅಂತ ಕೇಳಿದರೆ ಇವತ್ತಿನವರೆಗೆ ನನಗೆ ಉತ್ತರ ಸಿಕ್ಕಲಿಲ್ಲ. ಅಂದರೆ ಸಮಾಜದಿಂದ ಅವರು ಪಡೆದ ಒಂದು ಅಗುಳಿಗೆ ಒಂದು ಸೇರಿನಷ್ಟು ವಾಪಸ್ ಕೊಡ್ತಾ ಕೊಡ್ತಾ ಪ್ರತಿಫಲವಾಗಿ ಕೊಡ್ತಾ ತಾವು ನಿಜಾರ್ಥದಿಂದ ಕೊಡುಗೈಯ ದಾನಿಯಾಗಿ ಕಾಣಿಸಿಕೊಂಡ್ರು. ದಾನಶೂರ ಕರ್ಣ ಅಂತ ಅಥವಾ ಕರಾವಳಿಯ ಕರ್ಣ ಅಂತೆಲ್ಲ ಅವರಿಗೆ ಬಿರುದು ಕೊಟ್ಟಿದ್ದಾರೆ. ನಾನು ಆ ಶಬ್ದವನ್ನು ಉಪಯೋಗಿಸುವುದಿಲ್ಲ. ಸುಸ್ಪಷ್ಟವಾದ ಉದ್ದೇಶ ಏನು ಅಂತ ಕೇಳಿದರೆ, ಕರ್ಣ ಒಬ್ಬ ದಾನಶೂರನಾಗಿ ಕಾಣಿಸಿಕೊಂಡರೂ ಕೂಡ ಚಾರಿತ್ರ್ಯ ಸಂಪನ್ನನಾಗಿ ಮಹಾಭಾರತದಲ್ಲಿ ಕಾಣಿಸಿಕೊಳ್ಳುವುದಿಲ್ಲ. ಆದ್ದರಿಂದ ಕರ್ಣನನ್ನು ಅವರಿಗೆ ಹೋಲಿಸುವುದಿಲ್ಲ. ಪರಮ ಚಾರಿತ್ರಿಕ ಶುದ್ಧತೆಯಿಂದ ಇರುವ ಧಾರ್ಮಿಕ ಪ್ರಭೃತಿಯಾಗಿರುವಂಥ ಮಂಜರನ್ನ ದಾನಶೂರನಾಗಿ ಅಷ್ಟೇ ಕಾಣುವ, ಅದಕ್ಕೊಂದು ಹೋಲಿಕೆ ಬೇಕು ಅಂತಿಲ್ಲ. ಮಂಜರಿಗೆ ಮಂಜರೇ ಸಾಟಿ, ಆಕಾಶಕ್ಕೆ ಆಕಾಶವೇ ಸಾಟಿ, ಸಮುದ್ರಕ್ಕೆ ಸಮುದ್ರವೇ ಸಾಟಿ. ನಮ್ಮ ಈ ಬೈಂದೂರು ಪರಿಸರದ ಬೈಂದೂರು ಕ್ಷೇತ್ರದ ಸುಮಾರು ಏಳು ಸರ್ಕಾರಿ ಶಾಲೆಗಳನ್ನು ದತ್ತಕ್ಕೆ ತೆಗೆದುಕೊಂಡು ಅಲ್ಲಿಗೆ ಬೇಕಾದ ಎಲ್ಲ ಅತಿಥಿ ಶಿಕ್ಷಕರನ್ನು ನೇಮಿಸ್ತಾ ಅದಕ್ಕೆ ಬೇಕಾದ ವ್ಯವಸ್ಥೆಗಳನ್ನು ಮಾಡುತ್ತಾ ಕಂಪ್ಯೂಟರ್ ಲ್ಯಾಬ್ ಇತ್ಯಾದಿಗಳನ್ನು ಕಟ್ಟಿಕೊಟ್ಟು ಹಳ್ಳಿಗಾಡಿನ ಪ್ರದೇಶದಲ್ಲಿರುವಂಥ ಮಕ್ಕಳ ಶಿಕ್ಷಣಕ್ಕಾಗಿ ತಾನು ಎಸ್ ಎಸ್ ಎಲ್ ಸಿ ಮಾತ್ರ ಓದಿದ್ದು, ಆದರೆ ಶಿಕ್ಷ ಶೈಕ್ಷಣಿಕವಾಗಿ ಕರಾವಳಿ ಯಾವತ್ತೂ ಹಿಂದೆ ಬರಬಾರದು ಅನ್ನೋ ಉದಾತ್ತವಾದ ಒಂದು ದೃಷ್ಟಿ, ದೂರದೃಷ್ಟಿಯನ್ನು ಇರಿಸಿಕೊಂಡು ಸರ್ಕಾರಿ ಶಾಲೆಯನ್ನು ಉಳಿಸುವಲ್ಲಿ ಪ್ರಧಾನ ಹೆಜ್ಜೆಯನ್ನಿಟ್ಟವರು. ಇದು ಶೈಕ್ಷಣಿಕ ಕ್ಷೇತ್ರವಾದರೆ, ಧಾರ್ಮಿಕ ಕ್ಷೇತ್ರಕ್ಕೆ ದಾಮೋದರ ಶರ್ಮರು ಈಗಾಗಲೇ ಹೇಳಿದ ಹಾಗೆ ಬಹುತೇಕ ಕರಾವಳಿಯ ಉದ್ದಗಲದಲ್ಲಿರುವ ಯಾವ ದೇವಸ್ಥಾನವೂ ಕೂಡ ಮಂಜರ ಕೊಡುಗೆಯನ್ನು ಪಡೆಯದೇ ಇದ್ದ ದೇವಸ್ಥಾನವಾಗಿ ಇವತ್ತು ಉಳಿಯಲಿಲ್ಲ. ಅಂದರೆ ಎಲ್ಲ ದೇಗುಲಗಳ ಜೀರ್ಣೋದ್ಧಾರದಲ್ಲಿ, ದೇಗುಲಗಳ ವಿಸ್ತಿ ವಿಸ್ತಾರದಲ್ಲಿ, ದೇಗುಲಗಳ ಪುನರ್ನಿರ್ಮಾಣಗಳಲ್ಲಿ ಮಂಜರ ಕೊಡುಗೆ ಬಹಳ ದೊಡ್ಡದು. ಕೇಳಿದವರನ್ನು ಬರಿಗೈಯಲ್ಲಿ ಇವರಿಗೆ ಕಳಿಸಿದ ಇತಿಹಾಸ ಇಲ್ಲ. ಇದು ಧಾರ್ಮಿಕವಾದದ್ದು. ಶೈಕ್ಷಣಿಕ, ಧಾರ್ಮಿಕ, ವ್ಯಾವಹಾರಿಕ ಆಯಿತು. ಸಾಮಾಜಿಕ ಕ್ಷೇತ್ರವನ್ನು ತೊಡಗಿಸಿಕೊಂಡ್ರೆ ಮಂಜರು ಇಲ್ಲದೇ ಇರುವ ಸಂಘ ಸಂಸ್ಥೆಗಳಿಲ್ಲ. ಯಾವುದಾದ್ರೂ ಒಂದು ಕಲಾವಿದನಿಗೆ ಸನ್ಮಾನ ಮಾಡಬೇಕು ಅಂತಾದರೂ ಕೂಡ ಒಂದು ಗೌರವ ಸಮಿತಿ ಆಗಬೇಕು ಅನ್ನುವಾಗ ಗೌರವ ಸಲಹೆಗಾರರಾಗಿಯೋ, ಗೌರವ ನಿರ್ದೇಶಕರಾಗಿಯೋ, ಗೌರವ ಅಧ್ಯಕ್ಷರಾಗಿಯೋ ಕೃಷ್ಣಮೂರ್ತಿ ಮಂಜರ ಹೆಸರು ಮೊದಲನಾಗಿ ಕೇಳಿ ಬರ್ತದೆ. ಪಟ್ಲ ಫೌಂಡೇಶನ್ ಅಂತ ದೊಡ್ಡ ಸಂಸ್ಥೆಯಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡವರು, ಜನ್ಸಾಲೆ ಯಕ್ಷರಾಘವ ಪ್ರತಿಷ್ಠಾನದಲ್ಲಿ ತಮ್ಮನ್ನು ತೊಡಗಿಸಿಕೊಂಡವರು, ಹೀಗೆ ಅನೇಕ ಸಂಸ್ಥೆಗಳಲ್ಲಿ ತೊಡಗಿಸಿಕೊಂಡು ಸಾಮಾಜಿಕವಾಗಿ ತಾನು ತಾರೆ ತನ್ನ ಕಾರ್ಯಬಾಹುಳ್ಯವನ್ನು ಪ್ರತಿನಿತ್ಯ ವಿಸ್ತರಿಸ್ತಾ ಇರುವಂಥ ಒಬ್ಬ ಧೀಮಂತ ವ್ಯಕ್ತಿ. ಧಾರ್ಮಿಕವಾಗಿ ನಾವು ಯೋಚಿಸ್ತಾ ಹೊರಟ್ರೆ ಅವರ ದೈವಭಕ್ತಿ, ಅವರ ಶ್ರದ್ಧೆಗೆ ಪ್ರಾಯಶಃ ಎಲ್ರಿಗೂ ಗೊತ್ತಿರುವ ವಿಷಯ, ಆದರೂ ಪುನರಪಿ ಹೇಳ್ತಾ ಇದ್ದೇನೆ. ಪ್ರತಿ ತಿಂಗಳಿನಲ್ಲಿ ಒದಗಬಹುದಾದಂಥ ಏಕಾದಶಿಯ ದಿವಸ ಬಿಡದೆ ಎಷ್ಟೇ ವ್ಯಸ್ತರಾದ ಬದುಕಾದರೂ ಕೂಡ ತಿರುಪತಿಗೆ ಹೋಗಿ ವೆಂಕಟರಮಣನ ದರ್ಶನವನ್ನು ಮಾಡಿ ಬರ್ತಾರೆ. ಪ್ರತಿ ಅಮಾವಾಸ್ಯೆಗೆ ಎಷ್ಟೇ ಬಿಡುವಿಲ್ಲದ ದಿವಸವಾದರೂ ಹೈದರಾಬಾದಿನಿಂದ ಕಾಶಿಗೆ ಹೋಗಿ ವಿಶ್ವೇಶ್ವರನ ದರ್ಶನವನ್ನು ಮಾಡಿ ಬರ್ತಾರೆ. ಇದು ಅವರು ಇರಿಸಿಕೊಂಡ ಒಂದು ಶ್ರದ್ಧೆ. ಅಂದರೆ ಹರಿಹರರಲ್ಲಿ ಆ ಭೇದವನ್ನು ತೋರಿಸ್ತಾ, ಶಿವನನ್ನೂ ಕಾಣುತ್ತಾ ವೆಂಕಟೇಶನನ್ನು ಕಾಣುತ್ತಾ ಬದುಕು ಕಟ್ಟಿಕೊಟ್ಟಂತಹ ದೇವರಿಗೆ ಕೃತಜ್ಞತೆಯನ್ನು ಅರ್ಪಿಸ್ತಾ ಇರುವುದು. ನಾವು ಡಾಂಬಿಕವಾಗಿ ಭಕ್ತಿಯನ್ನು ತುಂಬ ತೋರಿಸ್ತೇವೆ, ದೊಡ್ಡ ತ್ರಿಪುಂಡ್ರಕವನ್ನು ಹಾಕಿಕೊಂಡು, ಭಸ್ಮವನ್ನು ಬಳಿದುಕೊಂಡು, ಮಾತೆತ್ತಿದ ದೇವರ ಹೆಸರು ಹೇಳಿಕೊಂಡು ನಾವು ದೈವಭಕ್ತರು ಅಂತ ಡಾಂಬಿಕವಾಗಿ ತೋರಿಸುವುದು ಬೇರೆ. ಆದರೆ ಬಹಳ ಸರಳ ಜೀವಿಯಾಗಿ ಎಲ್ಲಿಯೂ ಅದನ್ನು ತೋರಿಸಿ ತೋರಗೊಡದೆ ಪ್ರತಿನಿತ್ಯವೂ ಇದನ್ನು ಯಾರು ಹೇಳಬೇಕು ಅಂತ ಅವ್ರು ಹೇಳುವುದೂ ಅಲ್ಲ, ಅಥವಾ ಹೇಳಿದ್ರೆ ಅವರಿಗೆ ಸಂತೋಷ ಆಗುವುದೂ ಇಲ್ಲ. ಬಂದ ತಕ್ಷಣ ಹೇಳಿದ್ದಾರೆ, ನನ್ನ ಬಗ್ಗೆ ಮಾತ್ರ ಏನು ಮಾತಾಡಬಾರ್ದು ನೀವು ಅಂತ. ಆಗಲೇ ನಾವು ಅವ್ರಿಗೆ ಕೊಟ್ಟ ಉತ್ತರ, ನಿಮ್ಮ ಬಗ್ಗೆ ಎಂತ ಮಾತಾಡೋದು, ಮಾತಾಡ್ಲಿಕ್ಕೆ ಏನೂ ಇಲ್ಲ ಅಂತ. ಮಾತಾಡ್ಲಿಕ್ಕೆ ಏನೂ ಇಲ್ಲ ಆಗೋದು ಎರಡು ಸಂದರ್ಭದಲ್ಲಿ. ಒಂದು, ವಸ್ತು ವಿಷಯಗಳು ಇಲ್ಲದೇ ಇದ್ದಾಗ, ತುಂಬ ಇದ್ದಾಗಲೂ ಅದೇ ಸಮಸ್ಯೆ ಬರ್ತದೆ, ಯಾವುದನ್ನು ಹೇಳುವುದು ಅಂತ. ಎರಡನೇ ಸಂಕಷ್ಟದಲ್ಲಿ ನಾನಿದ್ದವ, ಅವರ ಬಗ್ಗೆ ಹೊಗಳಬೇಕು ಮುಖಸ್ತುತಿಯಾಗಿ ಅಲ್ಲ, ಅವರ ಹೊಗಳಿಕೆಗೆ ಒಬ್ಬವರು ಅಲ್ಲ, ಅಥವಾ ಹೊಗಳಿಕೆಯನ್ನು ಬಯಸುವವರು ಅಲ್ಲ. ಇದರ ಆಚೆನ ಸಾಂಸ್ಕೃತಿಕವಾದ ಒಲವು, ಅವರ ಒತ್ತಡದ ಬದುಕಿನ ಮಧ್ಯದಲ್ಲಿ ಆ ಬದುಕಿನ ಆಚೆ ಬಂದು ಒಂದು ಮಾನಸಿಕವಾದ ನೆಮ್ಮದಿಯನ್ನು ಕಂಡುಕೊಳ್ಳುವುದಕ್ಕೆ ಅವರು ಅತಿಯಾಗಿ ಪ್ರೀತಿಸಿದ್ದು ಈ ಮಣ್ಣಿನ ಅಸ್ಮಿತೆ, ಮಣ್ಣಿನ ಮೂಲ ಕಲೆಯಾದ ಯಕ್ಷಗಾನವನ್ನು. ಯಕ್ಷಗಾನದ ಕುರಿತಾಗಿ ಅತೀವವಾದ ಆಸಕ್ತಿ, ಅಪರಿಮಿತವಾದ ವಾತ್ಸಲ್ಯ. ಒಂದು ಹಂತಕ್ಕೆ ನನಗನ್ನಿಸ್ತದೆ, ಬಹುತೇಕ ಯಕ್ಷಗಾನ ಕ್ಷೇತ್ರದಲ್ಲಿರುವ ಯಾವ ಕಲಾವಿದನೇ ಆಗಿರಲಿ, ಯಾವ ಕಲಾ ಸಂಘಟಕನೇ ಆಗಿರಲಿ, ಯಕ್ಷಗಾನಕ್ಕೆ ಸಂಬಂಧಿಸಿದ ಯಾವನೇ ಆಗಲಿ, ಮಾರಣಕಟ್ಟೆ ಮಂಜರ ಸಂಪರ್ಕದಲ್ಲಿ ಇಲ್ಲದೆ ಇದ್ದವರು ಇಲ್ಲ ಅಂತ ಕಾಣುತ್ತದೆ. ಅಷ್ಟರ ಮಟ್ಟಿಗೆ, ಅದರಲ್ಲಿಯೂ ಬಡಗುತಿಟ್ಟಿನಲ್ಲಿ ವಿಶೇಷವಾಗಿ ಅಷ್ಟರ ಮಟ್ಟಿಗೆ ಯಕ್ಷಗಾನವನ್ನು ಪ್ರೀತಿಸ್ತಾ ಯಕ್ಷಗಾನದ ಪ್ರತಿ ಕಾರ್ಯಕ್ರಮಗಳಿಗೂ ತನ್ನ ಕೊಡುಗೆಯನ್ನು ಕೊಡುತ್ತಾ, ಯಾವ ಕಲಾವಿದ ಯಾವ ಸಂಕಷ್ಟ ಅಂತ ಹೇಳಿ, ಒಬ್ಬ ಕಲಾವಿದ ಆಸ್ಪತ್ರೆಗೆ ಸೇರಿದಾನೆ ಅಂತ ಗೊತ್ತಾದರೆ ಆ ಕಲಾವಿದನ ಕಡೆಯವರು ಕೇಳಬೇಕು ಅಂತಿಲ್ಲ, ಅಥವಾ ಕಲಾವಿದನ ಕುರಿತಾಗಿ ಒಬ್ಬರು ಫೋನ್ ಮಾಡಬೇಕು ಅಂತಿಲ್ಲ, ಇವರೇ ಫೋನ್ ಮಾಡಿ ನಾನಿದ್ದೇನೆ, ಕಲಾವಿದನ ರಕ್ಷಣೆಗೆ ಬೇಕಾದ ಹೊಣೆಯನ್ನು ನಾನು ಹೊತ್ತುಕೊಳ್ತೇನೆ ಅಂತ ಹೇಳುವ, ತಾನಾಗಿ ಮುಂದೆ ಬರುವ ಪ್ರೀತಿಯನ್ನು ತೋರಿಸುವ ಕಲಾ ಶ್ರೀಮಂತಿಕೆಯನ್ನು, ಸಾಂಸ್ಕೃತಿಕವಾದ ಮೌಲ್ಯವನ್ನು ಈ ಮಣ್ಣಿಗೆ ತೋರಿಸಿಕೊಟ್ಟವರು ಮಂಜರು.
ಮಂಜರ ಉದಾತ್ತವಾದ ಚರಿತ್ರೆಯ ಒಳಗೆ ಅಥವಾ ಉದಾತ್ತರವಾದಂಥ ಅವರ ಗುಣದ ಒಳಗೆ ಅನೇಕ ಆತ್ಮೀಯತೆಯನ್ನು, ಆತ್ಮೀಯ ಅನುಬಂಧವನ್ನು, ಭಾವನೆಯನ್ನು ನಾವು ಕಾಣುತ್ತೇವೆ. ಎಷ್ಟು ಸರಳ ಜೀವಿ ಅಂತ ಕೇಳಿದ್ರೆ ಅವರನ್ನು ಕಾಣಬೇಕು ಅಂತ ಹೋದವರನ್ನು ಮೊದಲು ಕುಳ್ಳಿರಿಸಿ ತಾವು ಎದ್ದು ನಿಂತುಕೊಳ್ತಾರೆ, ಬಂದವರನ್ನು ಕುಳ್ಳಿರಿಸ್ತಾರೆ, ಆತಿಥ್ಯವನ್ನು ಮಾಡುತ್ತಾರೆ. ಉಂಡು ಹೋಗಬೇಕು, ತಿಂದು ಹೋಗಬೇಕು, ಕುಡಿದು ಹೋಗಬೇಕು, ಹಾಗೆ ಕಳಿಸುವ ಪ್ರಶ್ನೆ ಇಲ್ಲ. ಪ್ರತಿ ವರ್ಷವೂ ಇಲ್ಲಿಂದ ಯಾವುದಾದ್ರೂ ಒಂದಷ್ಟು ಯಕ್ಷಗಾನ ತಂಡಗಳನ್ನು, ಕಲಾವಿದರನ್ನು ಹೈದರಾಬಾದಿಗೆ ಕರೆಸಿ ತೆಲಂಗಾಣ ಹೈದರಾಬಾದ್ ಪರಿಸರಗಳಲ್ಲಿ ಯಕ್ಷಗಾನವನ್ನು ಸಪ್ತಾಹಗಳನ್ನು, ಕಾರ್ಯಕ್ರಮಗಳು ನಿರಂತರವಾಗಿ ಮಾಡುತ್ತಾ, ಕನ್ನಡ ಸಂಘಟನೆಗೆ ಮುಖ್ಯಸ್ಥರಾಗಿ ಅಲ್ಲಿ ಕನ್ನಡ ಕಾರ್ಯಕ್ರಮಗಳನ್ನು ಮಾಡುತ್ತಾ, ಅಂದರೆ ಭಾಷೆ, ದೇಶ, ಮಣ್ಣು, ಕಲೆ ಇದಕ್ಕಾಗಿ ಹೊರ ರಾಜ್ಯದಲ್ಲಿದ್ದು ದುಡಿಯುತ್ತಾರೆ. ಆಶ್ಚರ್ಯ ಆಗುವುದೇನು ಅಂತ ಕೇಳಿದರೆ, ಈಗ ಮೊನ್ನೆ ಕಳೆದ ವಾರದ ಭಾನು ಭಾನುವಾರ ಹೊನ್ನಾವರದಲ್ಲಿದ್ದ ಕಾರ್ಯಕ್ರಮಕ್ಕೂ ಸೌಕೂರ್ನಲ್ಲಿದ್ದ ಕಾರ್ಯಕ್ರಮಕ್ಕೂ ಹೈದರಾಬಾದ್ನಿಂದ ಬಂದಿದ್ದಾರೆ. ಅದರ ನಂತರ ಹೈದರಾಬಾದಿಗೆ ಹೋಗಿ ಹೋಟೆಲನ್ನು ನೋಡಿಕೊಳ್ತಾ ಅದರಲ್ಲಿ ವ್ಯಸ್ತರಾಗಿ ಅದರ ಮಧ್ಯೆ ಎಷ್ಟು ಸತಿ ಬಂದು ಹೋದ್ರೂ ಊರಿಗೆ ಗೊತ್ತಿಲ್ಲ. ಈ ಭಾನುವಾರ ಮತ್ತೆ ಬಂದಿದ್ದಾರೆ. ಅಂದರೆ ಊರಿನಲ್ಲಿ ಆಗುವ ಪ್ರತಿ ಕಾರ್ಯಕ್ರಮಗಳಿಗೂ ಎಡಬಿಡದೆ ಬಂದು ಹೋಗಿ ಬಂದು ಹೋಗಿ, ನಾವಾದರೆ ಆಗುವ ದೈಹಿಕವಾದ ಶ್ರಮ, ಸುದೀರ್ಘವಾದ ಪ್ರಯಾಣ, ಇದೆಲ್ಲದರೊಟ್ಟಿಗೆ ಹೇಗಾದರೂ ತಪ್ಪಿಸುವ ಅಂತ ಯೋಚನೆ ಮಾಡ್ತಾರೆ. ಅವ್ರು ಹಾಗಲ್ಲ, ಹೇಗಾದರೂ ಬರುವ ಅಂತ ಯೋಚನೆ ಮಾಡ್ತಾರೆ. ಹಿತಮಿತವಾದ ಆರೋಗ್ಯದ ಕಾಳಜಿ ಪ್ರತಿ ದಿವಸವೂ ಕೂಡ ನಮ್ಮಂಥವರಿಗೆ ಕೂಡ ಆರೋಗ್ಯದ ಕಾಳಜಿ ಹೇಳ್ತಾರೆ. ಎಷ್ಟಾಯಿತು, ನಲವತ್ತಾಗ್ತಾ ಬಂತ, ಹಾಗಾದ್ರೆ ಸ್ವಲ್ಪ ತರಕಾರಿ ಹೆಚ್ಚು ತಿನ್ನಿ, ಅನ್ನ ಕಡಿಮೆ ಮಾಡಿ ಅಂತ. ಅಂದರೆ ನೀವು ಈ ಕಲಾಕ್ಷೇತ್ರಕ್ಕೆ ಬೇಕು ಅಂತ ಅದನ್ನು ಸೇರಿಸಿ ಹೇಳಿದ್ದಾರೆ, ಹಾಗೆ ಹೇಳಿದ್ದಲ್ಲ. ಅಂದರೆ ಕಲೆಯ ಬಗ್ಗೆ ಆಸಕ್ತಿ ನಿರಿಸಿಕೊಂಡು ಕಲಾವಲಯದಲ್ಲಿದ್ದ ಪ್ರತಿಯೊಬ್ಬರನ್ನೂ ಪ್ರೀತಿಸ್ತಾ ನಿಸ್ವಾರ್ಥವಾಗಿ ಪ್ರೀತಿಸುವುದು. ನಮಗೆ ನಿಸ್ವಾರ್ಥವಾಗಿ ಪ್ರೀತಿಸುವುದು ಕೂಡ ಒಂದು ತುಂಬದ ಕಷ್ಟದ ಕೆಲಸ. ನಮ್ಮ ನಾವು ಅತಿಯಾಗಿ ಪ್ರೀತಿಸುವವರನ್ನು ತುಂಬ ಗೌರವಿಸ್ತೇವೆ, ಅವರ ನ್ಯೂನತೆಗಳನ್ನೆಲ್ಲ ಗುಣವಾಗಿ ಹೊಗಳುತ್ತೇವೆ. ನಾವು ಪ್ರೀತಿಸದೇ ಇರುವವರ ಗುಣವನ್ನು ದೋಷವಾಗಿ ಆರೋಪಿಸ್ತಾ ಇರ್ತೇವೆ. ಒಳ್ಳೆ ಮಾತಾಡುವವರು ನಮಗಿಷ್ಟ ಇಲ್ಲ ಅಂತಾದರೆ ಮಾತಾಡಿದ ಉದ್ದಾಯಿತು ಅಂತ ಹೇಳ್ತೇವೆ. ಒಳ್ಳೆ ಹಾಡುವವರು ನಮಗಿಷ್ಟ ಇಲ್ಲ ಅಂತಾದರೆ ಶ್ರುತಿ ಇಲ್ಲ ಅಂತ ಹೇಳ್ತೇವೆ. ಒಳ್ಳೆ ಬಾರಿಸುವವರು ನಮಗಿಷ್ಟ ಇಲ್ಲ ಅಂತಾದರೆ ಅವ ಬಾರಿಸಿದ್ದು ಸರಿಯಾಗಲಿಲ್ಲ ಅಂತ ಹೇಳ್ತೇವೆ. ಕುಣಿಯೋರು ನಮಗಿಷ್ಟ ಇಲ್ಲ ಅಂತಾದರೆ ಅವನ ಶೈಲಿಯೇ ಸರಿ ಇಲ್ಲ ಅಂತ ಹೇಳ್ತೇವೆ. ನಾವು ಪ್ರೀತಿಸುವವರ ವಿಕಾರವನ್ನು ಗೌರವಿಸ್ತೇವೆ. ಇವರು ಹಾಗಲ್ಲ, ಗೊತ್ತಿಲ್ಲದೇ ಇದ್ದ ಕಲಾವಿದನೇ ಆಗಿರಲಿ ಮುಕ್ತಕಂಠದಿಂದ ಅವನನ್ನು ಮೆಚ್ಚಿ. ಇನ್ನೂ ಒಂದು ದೊಡ್ಡ ವಿಶಾಲ ಅಂದರೆ ಭಗವಂತನ ಕುರಿತಾಗಿ ನಾವು ಹೇಳ್ತೇವೆ, ಕೃಷ್ಣಮೂರ್ತಿ ಅನ್ನುವ ಹೆಸರಿದ್ದದ್ರಿಂದ ಹೇಳ್ತೇನೆ. ಕೃಷ್ಣನಿಗೆ ದಾಸರು ಹೇಳಿದ ಮಾತು, ಒಂದು ಹೆಜ್ಜೆಯನ್ನು ನಾವು ಮುಂದಿಟ್ಟರೆ ಹತ್ತು ಹೆಜ್ಜೆಯನ್ನು ಅವ ಬರ್ತಾನಂತೆ. ಮಲಗಿ ಪರಮಾದರದಿ ಪಾಡಲು ಕುಳಿತು ಕೇಳುವ, ಕುಳಿತರೆ ನಿಲ್ಲುವ, ನಿಂತರೆ ನಲಿವ, ನಲಿದರೆ ತನ್ನನೇ ತಾನೀವ ಗೋವಿಂದ. ಹೂವ ತರುವರ ಮನೆಗೆ ಮೇವ ತರ್ತಾನಂತೆ. ಇವರ ಹಾಗೆ ಇಲ್ಲಿ ಕೂತು ಗಾನವೈಭವವನ್ನು ನೋಡ್ತಾ ಇದ್ರು. ಗಾನವೈಭವ ಮುಗಿದಾದ ತಕ್ಷಣ ನಿಜವಾಗಿ ಕಲಾವಿದರು ಬಂದು ಅವರನ್ನು ಮಾತಾಡಿಸಬೇಕು. ಮಾತಾಡಿಸ್ತಿದ್ರು ಕೂಡ ಅವರು ಆಚೆಯಿಂದ ಕಲಾವಿದರು ಹೋಗುವಾಗ ಇವರು ಈಚೆಯಿಂದ ಎದ್ದು ಹೋಗಿ ಅವರನ್ನು ಮಾತಾಡಿಸ್ಲಿಕ್ಕೆ ಹೋಗಿ ಆಯಿತು. ಬಿಗುಮಾನವಿಲ್ಲದೆ, ಹಮ್ಮಿಲ್ಲದೆ, ನಾ ಯಾವಾಗಲೂ ಅವರಲ್ಲಿ ಹೇಳುವುದು, ಬಹುತೇಕ ಅವರಿಗಿದ್ದದ್ರ ಒಂದು ಪರ್ಸೆಂಟ್ನಷ್ಟು ಸಂಪತ್ತು, ಆಢ್ಯತೆ, ವ್ಯವಹಾರ ನಮಗಿದ್ರೆ ನಾವು ಭೂಮಿಯ ಮೇಲಿನ ಕಾಲನ್ನೇ ಬಿಡ್ತಿದ್ದೋ ಏನೋ. ಆದರೆ ಅಷ್ಟಿದ್ದೂ ಕೂಡ ನಿಗರ್ವಿಯಾಗಿ, ಡೌನ್ ಟು ಅರ್ತ್ ಅನ್ನುವ ಒಂದು ಇಂಗ್ಲೀಷ್ನ ಶಬ್ದದ ಹಾಗೆ ಅತ್ಯಂತ ಸಂಕೋಚ ಸ್ವಭಾವದಿಂದ ತಾನು ಹಿಡಿಯಾಗಿ ಇಡಿಯಾಗಿ ಮುದ್ದೆಯಾಗಿ ಸಂಕೋಚದಿಂದ ಇನ್ನೊಬ್ಬರನ್ನು ಗೌರವಿಸುವಂತಹ ಒಂದು ಆರ್ದ್ರತೆ, ಒಂದು ನಿಷ್ಕಲ್ಮಶವಾದ ಹೃದಯ ಸಂಪನ್ನತೆ ನಿಜವಾಗಿ ಮಂಜರನ್ನು ಅತ್ಯಂತ ಶ್ರೀಮಂತ ವ್ಯಕ್ತಿಯನ್ನಾಗಿಸಿದೆ. ಶ್ರೀಮಂತಿಕೆ ಎನ್ನುವುದು ಹಣದಿಂದ ಬರುವುದಲ್ಲ, ಶ್ರೀಮಂತಿಕೆ ಅನ್ನೋದು ಹೃದಯದಿಂದ ಬರುವುದು. ಕೃಷ್ಣಮೂರ್ತಿಯಾಗಿ ಕಾಮಧೇನು ಅನ್ನುವ ಪ್ರಶಸ್ತಿಯನ್ನು ಕೊಡ್ತಾ ಇದ್ದಾರೆ. ಕಾಮಿಸಿದ್ದನ್ನು ಕೊಡುವ ಸುರಸುರಭಿಗೆ ಕಾಮಧೇನು ಅಂತ. ನಿಜವಾಗಿ ಕಲಾಕ್ಷೇತ್ರ ಕಾಮಿಸಿದ್ದನ್ನು ಕೊಡ್ತಾ ಇದ್ದಾರೆ. ಗೃಹ ನಿರ್ಮಾಣ ಅಂತ ಹೇಳಿದ್ರೆ ಗೃಹ ನಿರ್ಮಾಣಕ್ಕೆ ಒದಗುತ್ತಾರೆ, ಕಾರ್ಯಕ್ರಮ ಅಂದರೆ ಕಾರ್ಯಕ್ರಮಕ್ಕೆ ಒದಗುತ್ತಾರೆ, ಆಟ ಅಂದರೆ ಆಟಕ್ಕೆ ಒದಗುತ್ತಾರೆ, ಆಸ್ಪತ್ರೆಯ ಖರ್ಚು ಅಂದರೆ ಮೆಡಿಕಲ್ ವ್ಯವಸ್ಥೆಗೆ ಒದಗುತ್ತಾರೆ. ನಾವು ಬಯಸಿದ್ದು, ನಾವು ಕೇಳಿದ್ದನ್ನು ಒದಗಿಸಿಕೊಡುವ, ಕಾಮಿಸಿದ್ದನ್ನು ನೀವು ಕಾಮಧೇನುವಿನಾಗಿ ಕಾಣಿಸಿಕೊಂಡಂಥ ಮಂಜರು, ಅವರ ಆರಾಧ್ಯವಾಗಿ ಪ್ರೀತಿಸುವಂಥ ಬ್ರಹ್ಮಲಿಂಗೇಶ್ವರ ಸದಾ ಅವರನ್ನು ಅನುಗ್ರಹಿಸಬೇಕು. ಕೃಷ್ಣಮೂರ್ತಿ ಮಂಜರ ಆರೋಗ್ಯ, ಕೃಷ್ಣಮೂರ್ತಿ ಮಂಜರ ಸಂಪನ್ನತೆ, ಕೃಷ್ಣಮೂರ್ತಿ ಮಂಜರ ಯಶಸ್ಸು ಶ್ರೇಯಸ್ಸು ನಮ್ಮದ್ದು. ಯಾಕಂದರೆ ಅವರು ಎಷ್ಟು ಸುದೀರ್ಘ ಕಾಲ ಸಂಪನ್ನರಾಗಿ ಆರೋಗ್ಯದಿಂದ ಕೂಡಿ ನಮ್ಮೊಟ್ಟಿಗೆ ಬೆರೀತಾ ಇರ್ತಾರೋ ಅಲ್ಲಿಯವರೆಗೆ ಕಲಾಕ್ಷೇತ್ರ ಶ್ರೀಮಂತವಾಗುತ್ತಾ ಸಾಗುತ್ತದೆ. ಅದರಿಂದ ನಮ್ಮ ಸ್ವಾರ್ಥವೂ ಅದರಲ್ಲಿ ಸೇರಿ ಸ್ವಾರ್ಥದ ಪ್ರಾರ್ಥನೆಯನ್ನು ಪರಾರ್ಥವಾಗಿ ನಿಮ್ಮ ಮುಂದಿಡುತ್ತಾ ಇದ್ದೇವೆ. ಸದಾಕಾಲವೂ ನಿಮ್ಮ ಬದುಕು ವೃಷ್ಟಿಪುಷ್ಟಿಯಿಂದ ಕೂಡಿರಲಿ. ಕಳೆದ ವರ್ಷವಷ್ಟೇ ಮಗನ ಮದುವೆಯನ್ನು ಮಾಡಿದ್ದಾರೆ, ಸಾಂಸಾರಿಕವಾದ ಉನ್ನತಿಯನ್ನು ನಡೆಸ್ತಾ ಇದ್ದಾರೆ. ಸಾಂಸಾರಿಕವಾದ ಬದುಕು, ಸಾಮಾಜಿಕವಾದ ಬದುಕು, ವ್ಯಾವಹಾರಿಕವಾದ ಬದುಕು. ಅವರೇ ಆಡಿದ ಒಂದು ಮಾತು, ಅವರ ಹೋಟೆಲ್ನಲ್ಲಿ ಇಡ್ಲಿ ಚಟ್ನಿ ಯಾಕೆ ಚೆನ್ನಾಗಿರ್ತದೆ ಕೇಳಿದರೆ, ಅವರ ಸುತ್ತಮುತ್ತ ಇರುವ ಹತ್ತು ಹೋಟೆಲ್ನ ಇಡ್ಲಿ ಚಟ್ನಿಯನ್ನು ತರ್ ತರಿಸಿ ಇವರು ತಿಂದು ನೋಡ್ತಾರಂತೆ. ಯಾವ ಹೋಟೆಲ್ನಲ್ಲಿ ತುಂಬ ಒಳ್ಳೆಯ ಚಟ್ನಿ ಉಂಟೋ ಅದೇ ರೀತಿ ಇವರು ಅದಕ್ಕಿಂತ ಒಳ್ಳೆಯದು ಮಾಡ್ತಾರಂತೆ. ಯಾವ ಹೋಟೆಲ್ನ ಇಡ್ಲಿ ತುಂಬ ಒಳ್ಳೆಯದುಂಟೋ ಅದಕ್ಕಿಂತ ಒಳ್ಳೆಯದನ್ನು ಮಾಡ್ತಾರಂತೆ. ಆದ್ದರಿಂದ ವ್ಯಾವಹಾರಿಕವಾಗಿ ನಾವು ಔನ್ನತ್ಯವನ್ನು ಸಾಧಿಸಿದೆ ಅಂತ ಒಂದು ಭಾಷಣದಲ್ಲಿ ಅವರು ಹೇಳಿದ್ದನ್ನು ನಾನು ಕೇಳಿದ್ದು. ಇದು ಪ್ರಾಯಶಃ ನಮ್ಮೆಲ್ಲರಿಗೂ ಅನುಸರಣೀಯವಾದದ್ದು. ಕಲಾಕ್ಷೇತ್ರದಲ್ಲಿ ತೊಡಗಿದ ಪ್ರತಿಯೊಬ್ಬ ಕಲಾವಿದನು ನಮ್ಮ ಮೇಳದಲ್ಲಿ ತುಂಬ ಚೆನ್ನಾಗಿ ಮಾಡುವ ಕಲಾವಿದನಿಗಿಂತ ನಾನು ಹೆಚ್ಚು ಚೆನ್ನಾಗಿ ಮಾಡಬೇಕು ಅಂತ ಪ್ರಯತ್ನಿಸಿದರೆ, ನಮ್ಮಲ್ಲಿ ನಮ್ಮ ಕ್ಷೇತ್ರದಲ್ಲಿ ತುಂಬ ಚೆನ್ನಾಗಿ ಹಾಡುವವನಿಗಿಂತ ನಾನು ಚೆನ್ನಾಗಿ ಹಾಡಬೇಕು ಅಂತ ಯತ್ನಿಸಿದರೆ ಕಲಾಕ್ಷೇತ್ರ ಶ್ರೀಮಂತವಾಗುತ್ತದೆ. ಕಲೆಯ ಬಗ್ಗೆ ತುಂಬ ಕಾಳಜಿ ಇರುವವರು ಪರಂಪರೆಯನ್ನು ಅತಿ ಹೆಚ್ಚು ಪ್ರೀತಿಸ್ತಾರೆ. ಹೊಸ ಪ್ರಸಂಗಗಳಿಗೆ ಬಂದರೂ ನೀವು ಯಾಕೆ ಬಣ್ಣದ್ವೇಷ ತರುವುದಿಲ್ಲ ಅಂತ ಕೇಳ್ತಾರೆ. ಬಣ್ಣದ್ವೇಷ ತರಲಿಕ್ಕಾಗದ ಬಣ್ಣದಲ್ಲಿ ನಾವಿದ್ದೇವೆ ಅಂತ ಅವರಿಗೆ ಮನವರಿಕೆ ಮಾಡುವುದು ಕಷ್ಟ. ಅಂದರೆ ಪರಂಪರೆಯನ್ನು ಪ್ರೀತಿಸುವ ಅವರ ಪರಂಪರೆ, ಹೊಸತನ್ನು ಹಾಗೇ ಹೃದಯವಾಗಿ ಸ್ವೀಕರಿಸುವ ಅವರ ಭಾವ, ಜನ್ಸಾಲೆಯ ಮೇಲಿರುವ ಅತಿಯಾದ ಪ್ರೀತಿ ಮತ್ತು ವಾತ್ಸಲ್ಯ, ಇದು ಇದೇ ರೀತಿ ಮುಂದುವರಿಲಿ. ಕಲಾಕ್ಷೇತ್ರಕ್ಕೆ ನೀವು ಸಂಪನ್ನರಾಗಿ ಸುದೀರ್ಘವಾಗಿ, ಶತಮಾನ ಅಂತ ಹೇಳುತ್ತೇವೆ, ನಿಜವಾಗಿ ನೂರಿಪ್ಪತ್ತು ವರ್ಷಗಳ ಆಯುಷ್ಯ, ತುಂಬ ನೂರಿಪ್ಪತ್ತು ವರ್ಷಗಳ ಸುದೀರ್ಘ ಆಯುಷ್ಯವನ್ನು ಬದುಕುತ್ತಾ ಆರೋಗ್ಯದಿಂದ ಸದೃಢರಾಗಿ ಕಲಾಕ್ಷೇತ್ರವನ್ನು ಶ್ರೀಮಂತವಾಗಿಸ್ತಾ ಬದುಕಬೇಕು ಅಂತ ಬ್ರಹ್ಮಲಿಂಗೇಶ್ವರನಲ್ಲಿ ಪ್ರಾರ್ಥಿಸ್ತಾ, ಕಲಾ ಸರಸ್ವತಿ ಶಾರದಾ ಪರಮೇಶ್ವರಿ ಸದಾಕಾಲ ನಿಮ್ಮನ್ನು ಅನುಗ್ರಹಿಸಲಿ ಅಂತ ಪ್ರಾರ್ಥಿಸ್ತಾ, ಈ ಗೌರವವನ್ನು ಒದಗಿಸ್ತಾ ಇರುವ ಜನ್ಸಾಲೆ ಪ್ರತಿಷ್ಠಾನಕ್ಕೆ ಅಭಿನಂದನೆಯನ್ನು ಸಲ್ಲಿಸ್ತಾ, ಬಹುಶಃ ಕಲಾ ಕಾಮಧೇನು ಅಥವಾ ಯಕ್ಷಗಾನದ ಕಾಮಧೇನು ಅಂತ ಕೊಡ್ತಾ ಇರುವ ಪ್ರಶಸ್ತಿಯಿಂದ ಮಂಜರೆ ನಿಮಗೆ ಯಾವ ದೊಡ್ಡ ಗರಿಯೂ ಬರಲಿಲ್ಲ, ಆದರೆ ಆ ಪ್ರಶಸ್ತಿಗೊಂದು ದೊಡ್ಡ ಗರಿ ನೀವು ಸ್ವೀಕರಿಸಿದ್ರಿಂದ ಬಂದಿದೆ. ಆದ್ದರಿಂದ ಇಂತಹ ಪ್ರಶಸ್ತಿಗಳನ್ನು ಮುಡಿಗೆ, ಯಾಕಂದ್ರೆ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಪಡೆದವರು ಅದಕ್ಕಿಂತ ದೊಡ್ಡ ಪ್ರಶಸ್ತಿಯನ್ನು ನಾವು ಕೊಡ್ತೇವೆ ಅಂತ ತಾವು ಅಭಿಮಾನದಿಂದ ನಾವು ಹೇಳಬಹುದು, ಅದಲ್ಲ. ಆದರೆ ನಮ್ಮ ಹೃದಯ ಸಿಂಹಾಸನದಲ್ಲಿ ಕಾಮಧೇನುವಾಗಿ ನಿಂತ ನಿಮ್ಮ ಪ್ರಶಸ್ತಿ ಅದನ್ನು ಸ್ವೀಕರಿಸಿದ್ರಿಂದ ಪ್ರತಿಷ್ಠಾನಕ್ಕೆ, ಯಕ್ಷರಾಘವ ಪ್ರತಿಷ್ಠಾನಕ್ಕೊಂದು ದೊಡ್ಡ ಮೌಲ್ಯ ಬಂದಿದೆ. ಇದು ನಿರಂತರವಾಗಿರಲಿ. ನಿಮ್ಮ ಯಶೋಗಾಥೆ ಮುಂದಿನ ಪರಂಪರೆಗೆ, ಮುಂದಿನ ಜನಾಂಗಕ್ಕೆ ಒಂದು ಆದರ್ಶವಾಗಿ ನಿಮ್ಮ ಚಿರಂಜೀವಿಗಳು ಕೂಡ ಇದೇ ದಾರಿಯಲ್ಲಿ ನಡೆದು ನಿಮ್ಮ ಹೆಸರನ್ನು, ನಿಮ್ಮ ಮನೆತನದ ಹೆಸರನ್ನು, ಮಂಜರ ಮನೆತನಕ್ಕೂ ಕೀರ್ತಿ ತರುವಂತೆ ಬ್ರಹ್ಮಲಿಂಗೇಶ್ವರ ಅನುಗ್ರಹಿಸಲಿ ಅಂತ ಪ್ರಾರ್ಥಿಸ್ತಾ ನನ್ನ ಮಾತಿಗೆ ಮಂಗಳವನ್ನು ಇಡ್ತಾ ಇದ್ದೇನೆ.
ಈ ಪ್ರಶಸ್ತಿ ಪ್ರದಾನವನ್ನು ಗೌರವಾನ್ವಿತರಾದಂತಹ ಆನಂದ ಕುಂದರ್ ಅವರು ನೀಡಬೇಕು ಅಂತ ವಿನಂತಿ ಮಾಡಿಕೊಳ್ಳುತ್ತಾ ಇದ್ದೇನೆ. ವಿಶೇಷ ಏನು ಅಂತಂದರೆ, ಮಂಜರ ತೀರ್ಥರೂಪರು ಸುಬ್ರಹ್ಮಣ್ಯ ಮಂಜರ ಹೆಸರಿನಲ್ಲಿ ವಾರ್ಷಿಕವಾಗಿ ಒಂದು ಪ್ರಶಸ್ತಿಯನ್ನು ಕೊಡಲಾಗುತ್ತದೆ. ಆದರೆ ಬರುವ ವರ್ಷ ನಾವು ಆನಂದ ಕುಂದರವರಿಗೆ ಪ್ರಶಸ್ತಿ ಕೊಡಬೇಕು ಅಂತ ನಿರ್ಣಯ ಮಾಡಿಯೇ ಆ ಪ್ರಶಸ್ತಿಯನ್ನು ಆನಂದ ಕುಂದರವರಿಗೆ ನೀಡಲಾಗಿತ್ತು. ಹೇಳಿದ್ರಲ್ಲ, ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು ನೀವು ಅಂತ, ಅಲ್ಲಿಗೆ ನಿಲ್ಲಿಲ್ಲ. ಅದರ ಜೊತೆಗೆ ಸಿಕ್ಕಿದ ದುಡ್ಡನ್ನು ಮತ್ತು ಆ ಬಂಗಾರದ ಪದಕವನ್ನು ಶಾಲೆಯ ವಿದ್ಯಾರ್ಥಿಗಳ ಶ್ರೇಯಸ್ಸಿಗಾಗಿ ನೀಡಿದವರು ಕೃಷ್ಣಮೂರ್ತಿ ಮಂಜರು. ಹಾಗಾಗಿ ಬದುಕಿನಲ್ಲಿ ಬಂಗಾರ ಮಾಡಿದ್ದಲ್ಲ, ಬದುಕನ್ನೇ ಬಂಗಾರವಾಗಿಸಿಕೊಂಡಂತಹ ಈ ನೆಲದ ಬಂಗಾರದ ಮನುಷ್ಯನಿಗೆ ನಾವು ಕೊಡುವುದು ಚಪ್ಪಾಳೆ ಮಾತ್ರ. ದೇವರವರಿಗೆ ಒಳ್ಳೇದು ಮಾಡಲಿ ಅಂತ ಮತ್ತೆ ಮತ್ತೆ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಅವರಿಗೆ ಅಭಿವಂದನೆಯನ್ನು ಸಲ್ಲಿಸೋಣ. ವೇದಿಕೆಯ ಗಣ್ಯರು ಒಂದು ಫೋಟೋಗಾಗಿ ನಮ್ಮ ಜೊತೆ ಸಹಕರಿಸಬೇಕು ಅಂತ ನಾನು ವಿನಂತಿ ಮಾಡಿಕೊಳ್ಳುತ್ತಾ ಇದ್ದೇನೆ. ಈಗ ಪುನಃ ಮಾತಾಡುದಲ್ಲ ನೀವು? ಈಗ ಪುನಃ ಮಾತಾಡುದಲ್ಲ? ಬರೀ ಬೇಡ, ನಾನು ಹೇಳುದಿಲ್ಲ.